ಶ್ರೀ ಸಾಯಿ ಪದವಿ ಪೂರ್ವ ಮತ್ತು ಪದವಿ ಕಾಲೇಜು ಕೆಜಿಎಫ್ ಗ್ರಾಮಾಂತರ ಭಾಗದಲ್ಲಿ ಕಳೆದ 3 ವರ್ಷಗಳಿಂದ ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಕ್ರಾಂತಿಯನ್ನೇ ಆರಂಭಿಸಿ ಉತ್ತಮ ಫಲಿತಾಂಶದೊಂದಿಗೆ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ನಮ್ಮ ಕಾಲೇಜಿನಲ್ಲಿ ದಾಖಲಾತಿ ಆರಂಭವಾಗಿದ್ದು, ಪದವಿ ಪೂರ್ವ ವಿಭಾಗದಲ್ಲಿ ವಿಜ್ಞಾನ ಮತ್ತು ವಾಣಿಜ್ಯ ಹಾಗೂ ಪದವಿ ವಿಭಾಗದಲ್ಲಿ ಬಿಸಿಎ, ಬಿಕಾಂ, ಬಿಎಸ್ಸಿ, ಬಿಬಿಎ ಕೋರ್ಸ್ಗಳು ಲಭ್ಯವಿದೆ. ನಮ್ಮ ಕಾಲೇಜಿನಲ್ಲಿ ದೊರೆಯುವ ಸೌಲಭ್ಯಗಳೆಂದರೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸರ್ಕಾರದ ವಿದ್ಯಾರ್ಥಿ ವೇತನದೊಂದಿಗೆ ಸಾರಥಿ ಫೌಂಡೇಶನ್ ವತಿಯಿಂದ 20,000 ವಿದ್ಯಾರ್ಥಿ ವೇತನ, ನೂತನ ಕಾಲೇಜು ಕಟ್ಟಡ, ನುರಿತ ಪ್ರಾಧ್ಯಾಪಕರಿಂದ ಬೋಧನೆ, ಸುಸಜ್ಜಿತ ಕಾಲೇಜು ಕೊಠಡಿಗಳು, ಕಂಪ್ಯೂಟರ್ ಮತ್ತು science lab, NEET, CET, bank exam coaching, ವಿದ್ಯಾರ್ಥಿಗಳಿಗೆ ವಸತಿ ಸೌಲಭ್ಯ, ಟ್ರಾನ್ಸ್ಪೋರ್ಟ್ ಸೌಲಭ್ಯ ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪೂರಕವಾಗಿರುವ ಎಲ್ಲಾ ರೀತಿಯ ಬೋಧನೆಗಳು ಮಾಡಲಾಗುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ನಮ್ಮ ಕಾಲೇಜಲ್ಲಿ ದಾಖಲಿಸಿ.
ನಿಮ್ಮ ರಾಜಕೀಯ ಭವಿಷ್ಯಕ್ಕೋಸ್ಕರ, ನಿಮ್ಮ ಹಿತಕ್ಕೋಸ್ಕರ, ನಿಮ್ಮ ಸ್ವಾರ್ಥಕ್ಕೋಸ್ಕರ ಒಂದು ಜನಾಂಗವನ್ನು ಕೀಳಾಗಿ ಮಾತಾಡೋದು ಒಳ್ಳೇದಾ? ನೀವಿರ್ತಕ್ಕಂಥ ಪಕ್ಷ ಅಂಬೇಡ್ಕರ್ಗೆ ಮೋಸ ಮಾಡಿರ್ತಕ್ಕಂಥ ಪಕ್ಷ, ಅಂಬೇಡ್ಕರನ್ನ ಹೀನವಾಗಿ ನಡೆಸಿಕೊಟ್ಟಿರ್ತಕ್ಕಂಥ ಪಕ್ಷ ನೀವಿರ್ತಕ್ಕಂಥ ಪಕ್ಷ. ಈಗ ನೀವು ಗೆದ್ದಿರ್ತಕ್ಕಂಥ ಪಕ್ಷ 2 ಸಲ ತಾವು ಏನು ಗೆದ್ದಿದ್ದೀರಾ, ಅದು 3 ಸಲ 2 ಸಲ ಅವ್ರು ಗೆದ್ದಿದ್ದಾರಲ್ಲ. ಈಗ ಅವರು ಗೆದ್ದಿರ್ತಕ್ಕಂಥ ಪಕ್ಷ ಅಂಬೇಡ್ಕರ್ಗೆ ಹೀನವಾದಂಥ ಮೋಸ ಮಾಡಿದಂಥ ಕಾಂಗ್ರೆಸ್ ಪಕ್ಷ. ಅಂಥ ಕಾಂಗ್ರೆಸ್ ಪಕ್ಷದಲ್ಲಿ ನೀವು ಇದ್ಕೊಂಡು ಈಗ ಬೇರೆಯವ್ರ ಬಗ್ಗೆ ಮಾತಾಡ್ತೀರಾ. ನಮ್ಮ ಬಂಗಾರಪೇಟೆ ಶಾಸಕರಾದಂಥ ನಮ್ಮ SN ನಾರಾಯಣಸ್ವಾಮಣ್ಣವರು ಒಂದು 3-4 ದಿವಸದ ಹಿಂದೆ ಬೋವಿ ಜನಾಂಗದ ವಿರುದ್ಧ ಸ್ವಲ್ಪ ಕೀಳು ಮಟ್ಟವಾಗಿ ಒಂದು ಜನಾಂಗದ ಬಗ್ಗೆ ಮಾತಾಡಿದ್ದಾರೆ. ನಾನು ಒಬ್ಬ ಸಂಘಟನೆಯ ರಾಜ್ಯಾಧ್ಯಕ್ಷನಾಗಿ ಇದನ್ನು ಖಂಡಿಸ್ತೀನಿ. ಕಾರಣ ಏನಂತ ಹೇಳಿದ್ರೆ, ಒಂದು ಜನಾಂಗವನ್ನು ಕೀಳಾಗಿ ಮಾತನಾಡೋದು ಚುನಾಯಿತ ಪ್ರತಿನಿಧಿಗಳಾಗಿರ್ತಕ್ಕಂಥ ನಿಮಗೆ ಒಳ್ಳೆಯದಲ್ಲ, ಸಮಾಜಕ್ಕೂ ಒಳ್ಳೆಯದಲ್ಲ, ನಿಮ್ಮ ಮುಂದಿನ ಭವಿಷ್ಯಕ್ಕೂ ಒಳ್ಳೆಯದಲ್ಲ. ಬೋವಿ ಸಮಾಜ ನಿಮ್ಗೆ ಯಾವುದೇ ರೀತಿಯಾದಂಥ ಸಹಾಯ ಮಾಡಿಲ್ವಾ? ಬೋವಿ ಸಮಾಜ ನಿಮಗೆ ಯಾವ ರೀತಿಯಾದಂಥ ಒಂದು ಚುನಾವಣೆ ವಿಚಾರದಲ್ಲಿ ಮತವನ್ನು ನೀಡಲಿಲ್ವಾ ನಿಮ್ಮ ಕ್ಷೇತ್ರದಲ್ಲಿ, ಬಂಗಾರಪೇಟೆ ಕ್ಷೇತ್ರದಲ್ಲಿ? ಇದೆಲ್ಲ ಮರೆತು ನೀವು ಇವತ್ತು ಆ ಜನಾಂಗದ ಬಗ್ಗೆ ಒಂಥರ ಕೀಳಾಗಿ ಮಾತಾಡ್ತಿರಲ್ಲ, ಇದು ಎಷ್ಟು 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 ನಿಮ್ಗೆ ಒಳ್ಳೇದು ಅನಿಸುತ್ತೆ? ಒಬ್ಬ ವಿದ್ಯಾವಂತನಾಗಿ ನೀನು, ಒಬ್ಬ ಜವಾಬ್ದಾರಿ ಇರ್ತಕ್ಕಂಥ ಸ್ಥಾನದಲ್ಲಿರ್ತಕ್ಕಂಥ ಶಾಸಕನಾಗಿ ಈ ರೀತಿ ಮಾಡಿರೋದು, ಮಾತಾಡಿರೋದು ನಮ್ಮ ಸಂಘಟನೆ ಅಂಬೇಡ್ಕರ್ ಸಮತಾದಳ ಸಂಘಟನೆ ಖಂಡಿಸುತ್ತೆ. ಇದ್ರ ಬಗ್ಗೆ ಅವರು ಕ್ಷಮೆ ಕೂಡ ಕೇಳಬೇಕಂತ ಹೇಳಿ ನಾನು ಒತ್ತಾಯಿಸ್ತೀನಿ. ಬೋವಿ ಜನಾಂಗಕ್ಕೆ ಅಂಬೇಡ್ಕರ್ ಸಿದ್ಧಾಂತಗಳು ಗೊತ್ತಿಲ್ಲವಂತೆ, ಬೋವಿ ಜನಾಂಗ ಅಂಬೇಡ್ಕರ್ ಫೋಟೋ ಮನೆಗಳಲ್ಲಿ ಇಡೋದಿಲ್ವಂತೆ, ಬೋವಿ ಜನಾಂಗ ಕಾಲೋನಿಗಳಲ್ಲಿ ಅಂಬೇಡ್ಕರ್ ಸ್ಟ್ಯಾಚ್ಯೂ ಇಡೋದಿಲ್ವಂತೆ. ಅವರಿರೋದು ಓನ್ಲಿ ಮೀಸಲಾತಿಗೋಸ್ಕರ ನಮ್ಮಲ್ಲಿರೋದು.
ಅಂತ ಮಾತಾಡಿದ್ದಾರೆ. ಇದೆಲ್ಲ ಅವರಿಗೆ ಒಳ್ಳೆಯದು ತರ್ತಕ್ಕಂಥ ವಿಚಾರ ಅಲ್ಲ. ಏನಂತ ಹೇಳಿದ್ರೆ, ಮೊನ್ನೆ ಇವರು 4-5 ದಿವಸದ ಹಿಂದೆ ಬಲಗೈ ಜನಾಂಗದ ಸಮಾವೇಶವನ್ನು ಬಂಗಾರಪೇಟೆಯಲ್ಲಿ ಕರೆದು ಮಾಡಿದ್ದಾರೆ. ಆ ಸಮಾವೇಶದಲ್ಲಿ ಒಂದು ಜನಾಂಗವನ್ನು ಓಲೈಸೋದಕ್ಕೋಸ್ಕರ, ಒಂದು ಜನಾಂಗವನ್ನು ತಮ್ಮ ರಾಜಕೀಯ ಭವಿಷ್ಯಕ್ಕಾಗಿ ಉಪಯೋಗಿಸ್ಕೊಳ್ಳೋದಕ್ಕೋಸ್ಕರ ಈ ಬೋವಿ ಜನಾಂಗವನ್ನು ಕೀಳಾಗಿ ಮಾತಾಡಿರೋದು. ಒಂದು ಜನಾಂಗಕ್ಕೆ ನಾನು ನಾಯಕನಾಗೋಕೆ ರೆಡಿ ಅಂತ ಹೇಳ್ತಾರೆ ಇವರು ಜನಪ್ರತಿನಿಧಿ. ಬಲಗೈ ಜನಾಂಗಕ್ಕೆ ಮುಂದಾಳತ್ವವನ್ನು ವಹಿಸೋಕೆ ನಾನು ರೆಡಿಯಾಗಿದ್ದೀನಿ ಅಂತ ಹೇಳ್ತಾರೆ ಇವರು. ನಾನು ಇನ್ನೂ ಒಂದು ವಿಚಾರ ಹೇಳ್ತೀನಿ. ಯಾವುದೇ ಒಬ್ಬ ನಾಯಕನು, ಅದು ಬಲಗೈ ಆಗಿರ್ಬೋದು ಎಡಗೈ ಆಗಿರ್ಬೋದು, ಒಂದು ಜನಾಂಗಕ್ಕೆ ನಾನು ಮುಂದಾಳತ್ವ ಅಂತ ಹೇಳಿದ್ರೆ ನಾನು ಯಾರನ್ನೂ ಸಹಿಸೋದಿಲ್ಲ, ನಾನು ಯಾರನ್ನೂ ಒಳ್ಳೆಯವರು ಅಂತ ನಾನು ಹೇಳೋಕೆ ಬಯಸೋದಿಲ್ಲ. ಅದು ಯಾರೇ ಆಗಿರ್ಬೋದು. ಒಂದು ಜನಾಂಗಕ್ಕೆ ನೀವು ರಾಜಕೀಯದಲ್ಲಿದ್ದುಕೊಂಡು ಒಂದು ಜನಾಂಗನೇ ನಿಮ್ಗೆ ಓಟ್ ಹಾಕಿದ್ರೆ ನೀವು ಗೆಲ್ಲೋದಿಲ್ಲ. ಯಾವುದೇ ಒಬ್ಬ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಎಡಗೈ ಜನಾಂಗ ಬಲಗೈ ಜನಾಂಗ ನಾಯಕರಿಗೆ ನಾನು ಹೇಳ್ತಕ್ಕಂಥ ಮಾತಿದು. ಒಂದು ಜನಾಂಗ ನಿಮ್ಗೆ ಓಟ್ ಹಾಕಿದ್ರೆ ನೀವು ಗೆಲ್ಲೋದಿಲ್ಲ. ಒಂದು ಜನಾಂಗವನ್ನು ಓಲೈಸೋದಕ್ಕೆ ಇನ್ನೊಂದು ಜನಾಂಗ ಇನ್ನೊಂದು ಜಾತಿಯನ್ನು ಕೀಳಾಗಿ ನೋಡಲು ಬೇಡಿ, ಮಾತಾಡಲು ಬೇಡಿ. ಏನು ಬೋವಿ ಜನಾಂಗಕ್ಕೆ ಅಂಬೇಡ್ಕರ್ ಸಿದ್ಧಾಂತ ಗೊತ್ತಿಲ್ಲ ಅಂತ ಹೇಳ್ತೀರಾ? ನಿಮ್ಗೆ ಗೊತ್ತಾ ಅಂಬೇಡ್ಕರ್ ಸಿದ್ಧಾಂತ ಏನಂತ? ಯಾರು ಅಂಬೇಡ್ಕರ್ಗೆ ಮೋಸ ಮಾಡಿ ಎಲೆಕ್ಷನ್ ನಿಲ್ಲಿಸಿ ಸೋಲಿಸಿ ಅವ್ರ ಮಾನಸಿಕ ನೋವನ್ನು, ಅವ್ರಿಗೆ ಮಾನಸಿಕವಾಗಿ ನೋವನ್ನು ಕೊಟ್ಟಿರ್ತಕ್ಕಂಥ ಪಕ್ಷ ಯಾವುದು? ಈಗ ನೀವು ಇರ್ತಕ್ಕಂಥ ಪಕ್ಷ ಯಾವುದು? ಅದು ಬಿಟ್ಟುಬಿಟ್ಟು ಬೇರೆ ಜನಾಂಗ, ಬೋವಿ ಜನಾಂಗಕ್ಕೆ ಅಂಬೇಡ್ಕರ್ ಸಿದ್ಧಾಂತ ಗೊತ್ತಿಲ್ಲ ಅಂತ ನಿಮ್ಗೆ ಗೊತ್ತಾ? ನೀವೆಷ್ಟು ಹೋರಾಟ ಅಣ್ಣ, ನಿಮ್ಮ ನಾನ್ ಶಮಣ, ನಿಮ್ಮಲ್ಲಿ ನಾನು ಒಂದು ಪ್ರಶ್ನೆ ಕೇಳ್ತೀನಿ. ಕೋಲಾರ ಜಿಲ್ಲೆಯಲ್ಲಿ ಎಷ್ಟು ಹೋರಾಟಗಳನ್ನು ದಲಿತರ ಪರವಾಗಿ ಮಾಡಿದ್ದೀರಿ ನೀವು? ಸ್ವಲ್ಪ ದಾಖಲೆ ಸಮೇತ ನಮ್ಗೆ ತಿಳಿಸಿದ್ರೆ ನಾನು ಒಪ್ಕೊಳ್ತೀನಿ. ಹೋರಾಟದ ರುಚಿನೇ ಗೊತ್ತಿಲ್ಲ ನಿಮಗೆ, ಸಂಘಟನೆಗಳ ಬಗ್ಗೆ ಇದೇನೇ ಗೊತ್ತಿಲ್ಲ. ಹಾಗೆ ಗೊತ್ತಿಲ್ತಿರ್ತಕ್ಕಂಥ ವ್ಯಕ್ತಿ ನೀನು ಇವತ್ತು ಅವ್ರಿಗೆ ಅಂಬೇಡ್ಕರ್ ಸಿದ್ಧಾಂತ ಗೊತ್ತಿಲ್ಲ, ಬೋವಿ ಅವ್ರಿಗೆ ಮಾತಾಡ್ತೀರಾ, ಬೋವಿ ಅವ್ರಿಗೆ ಗೊತ್ತಿಲ್ಲ, ಬೋವಿ ಜನಾಂಗಕ್ಕೆ ಗೊತ್ತಿಲ್ಲ ಅಂತ ಮಾತಾಡ್ತೀರಾ. ಮೊದಲು ನೀವಿರ್ತಕ್ಕಂಥ ಪಕ್ಷನೇ ಕಾಂಗ್ರೆಸ್ ಪಕ್ಷ. ಅಂಬೇಡ್ಕರ್ಗೆ ಮಾಡಿರ್ತಕ್ಕಂಥ ಅವಮಾನ ಚರಿತ್ರೆಯಲ್ಲಿ ಬರೆದಿರ್ತಕ್ಕಂಥ, ಅಂಬೇಡ್ಕರೇ ಚರಿತ್ರೆಯಲ್ಲಿ ಬರೆದಿರ್ತಕ್ಕಂಥ ಒಂದು ಪದ ಇವಾಗ ನಾನು ಹೇಳೋಕ್ಕೆ ಬಯಸ್ತೀನಿ. ಏನು ಬರೆದಿದ್ದಾರೆ ಅಂತ ಹೇಳಿದ್ರೆ, ನಾನು ಓದಿರ್ತಕ್ಕಂಥ ಇತಿಹಾಸದಲ್ಲಿ ಕಾಂಗ್ರೆಸ್ ಅನ್ನೋದು ಒಂದು ಉರಿತಕ್ಕಂಥ ಒಂದು ಗುಡಿಸಲು, ನೋಡಿ ನೋಡಿ ನನ್ನ ಜನಾಂಗದ ನೀವು ಅದಕ್ಕೆ ಧುಮುಕಬೇಡಿ ಅಂತ ಬರೆದಿದ್ದಾರೆ. ಬೇಕಾದರೆ ನಮ್ಮ ನಾನ್ ಶಾಮಣ್ಣ ಓದ್ಕೊಳ್ಳಿ, ನನ್ನ ಹತ್ರ ಪುಸ್ತಕ ಇದೆ, ಕೊಡ್ತೀನಿ, ಬೇಕಾದ್ರೆ ಅವ್ರಿಗೆ ಓದ್ಕೊಳ್ಳಿ, ಗೊತ್ತಾಗುತ್ತೆ. ವಿಚಾರಗಳನ್ನು ಬಿಟ್ಬಿಟ್ಟು ನಿಮ್ಮ ಸ್ವಾರ್ಥಕ್ಕೋಸ್ಕರ, ನಿಮ್ಮ ರಾಜಕೀಯ ಭವಿಷ್ಯತ್ತಕ್ಕೋಸ್ಕರ ನೀವು ಬೇರೆ ಜನಾಂಗವನ್ನು ಕೀಳಾಗಿ ಮಾತಾಡೋದು ನಾನು ಯಾವತ್ತೂ ಸಹಿಸೋದಿಲ್ಲ.
ರಾಜಕೀಯ ಉದ್ದೇಶನೇ, ರಾಜಕೀಯ ಸ್ವಾರ್ಥನೇ. ಮುಂದಿನ ಅವ್ರ ರಾಜಕೀಯ ಸ್ವಾರ್ಥಕ್ಕೋಸ್ಕರ ಒಂದು ಜನಾಂಗವನ್ನು ಓಲೈಕೆ ಮಾಡೋದಕ್ಕೋಸ್ಕರ ಇನ್ನೊಂದು ಜನಾಂಗವನ್ನು ಕೀಳಾಗಿ ಮಾತಾಡೋದು, ಇದು ನಿಜನಾ? ಇದು ಒಳ್ಳೇದಾ? ಸಮಾಜಕ್ಕೆ ಒಳ್ಳೇದಾ? ಮುಂದಿನ ನಿಮ್ಮ ಭವಿಷ್ಯತ್ತಿಗೆ ಒಳ್ಳೇದಾ ಹೇಳಿ. ನಮ್ಮ ಸಂಘಟನೆ ಇಂಥ ಯಾವುದೇ ಒಂದು ಇವರೇ ಅಲ್ಲ, ನಾರಾಯಣಸ್ವಾಮಿ ಅವರೇ ಅಲ್ಲ, ಬೇರೆ ಯಾರೇ ಒಂದು ಜನಾಂಗ ವಿಚಾರವಾಗಿ ಕೀಳಾಗಿ ಮಾತಾಡಿದ್ರೆ ನಾನು ಯಾವತ್ತು 12 ಗಂಟೆ ರಾತ್ರಿಯಲ್ಲಿ ಪತ್ರಿಕಾಗೋಷ್ಠಿ ಮಾಡೋಕೆ ಕೂಡ ರೆಡಿ ನಾನು. ಯಾಕೆಂದರೆ ನಮಗೆ ನಾವು ಕೆಳಮಟ್ಟದಿಂದ ಬಂದವರು, ಹೋರಾಟದಿಂದ ಬಂದವರು, ಹೋರಾಟಗಳನ್ನು ಕಟ್ಟಿ ಬೆಳೆಸಿದವರು, ಹೋರಾಟಗಳನ್ನು ಕಟ್ಟಿ ಬೆಳೆಸಿರ್ತಕ್ಕಂಥ ದೊಡ್ಡ ದೊಡ್ಡ ನಾಯಕರ ಜೊತೆಯಲ್ಲಿ ಹೋರಾಟಗಳನ್ನು ಮಾಡಿರ್ತಕ್ಕಂಥವ್ರು, ಹೋರಾಟಗಳ ಹಾಡುಗಳನ್ನು ಹಾಡಿರ್ತಕ್ಕಂಥವ್ರು, ಪೊಲೀಸ್ನ ಲಾಠಿ ರುಚಿ ನೋಡಿರ್ತಕ್ಕಂಥವ್ರು, ಪೊಲೀಸಿನ ಬೂಟಿನ ರುಚಿ ನೋಡಿರ್ತಕ್ಕಂಥವ್ರು ನಾವು. ನೀವು ಎಷ್ಟು ಲಾಠಿ ಏಟು ತಿಂದಿದ್ದೀರಾ ನಾರಾಯಣಸ್ವಾಮಣ್ಣವರೇ, ಎಷ್ಟು ಬೂಟು ಪೊಲೀಸಿನ ಬೂಟ್ ಏಟು ತಿಂದಿದ್ದೀರಾ, ಎಷ್ಟು ಹೋರಾಟಗಳನ್ನು ಕೋಲಾರ ಜಿಲ್ಲೆಯಲ್ಲಿ ಮಾಡಿದ್ದೀರಾ, ಸ್ವಲ್ಪ ಹೇಳಿದ್ರೆ ನಾವು ತಿಳ್ಕೊಳ್ತೀವಿ, ಓ ಇವ್ರು ನಿಜವಾದ ಹೋರಾಟಗಾರರು ಅಂತ. ಲಿಖಿತದ ಮೂಲಕ ಕೊಟ್ಟಿದ್ದಾರೆ. ಈ ರೀತಿ ಮಾತಾಡಿರೋದು ಒಳ್ಳೇದಾ? ನೀವು ಯಾಕಂದರೆ ನೀವು ಹೋರಾಟಗಾರರು, ನೀವು ಅಷ್ಟೋ ಇಷ್ಟು ಸಮಾಜದಲ್ಲಿ ನಿಮ್ಗೆ ತಿಳಿದಿರ್ತಕ್ಕಂಥ ವಿಚಾರಗಳನ್ನು ಹೊಂದಿರತಕ್ಕಂಥವ್ರು, ಇಷ್ಟು ಇದು ಮಾತಾಡೋದು ಒಳ್ಳೇದಾ ಅಂತ ನನ್ನ ಹತ್ರ ನೋವು ತೋಡ್ಕೊಂಡಿದ್ದಾರೆ. ನಾನು ನೋಡಪ್ಪ, ನಾನು ನನ್ನ ಕೆಲಸ ನಾನು ಮಾಡ್ತೀನಿ, ಏನೋ ನನ್ನ ಸಂಘಟನೆ ಮುಖಾಂತರ ಅದನ್ನು ಖಂಡಿಸ್ತೀನಿ. ಇದು ನಿಜ ಖಂಡನೀಯನೇ. ಒಂದು ಜನಾಂಗದ ವಿರುದ್ಧ ಒಬ್ಬ ಪ್ರತಿನಿಧಿಗಾಗಿ ಒಂದು ಕ್ಷೇತ್ರಕ್ಕೆ ಪ್ರತಿನಿಧಿಯಾಗಿರ್ತಕ್ಕಂಥ, ಚುನಾಯಿತ ಪ್ರತಿನಿಧಿಯಾಗಿರ್ತಕ್ಕಂಥ ನೀವು ಬುದ್ಧಿವಂತರು, ವಿದ್ಯಾವಂತರು, ನೀವು ಮಾತಾಡೋದು ಅಷ್ಟು ಒಳ್ಳೇದಲ್ಲ. ಇದು ಕ್ಷಮೆ ಕೇಳಲೇಬೇಕು. ಡಾಕ್ಟರ್ BR ಅಂಬೇಡ್ಕರ್ ಸಮತಾದಳ ಸಂಘಟನೆ ರಾಜ್ಯಾಧ್ಯಕ್ಷನಾದ ನಾನು sandamuniswamy ಹೇಳೋದೇನೆಂದರೆ, ನನ್ನೆಲ್ಲ ಮುಖಂಡರ ಹತ್ರ ನಾನು ಚರ್ಚೆ ಮಾಡಿದ್ದೀನಿ, ನನ್ನೆಲ್ಲ ಮುಖಂಡರಿಗೆ ನಾನು ವಿಷಯವನ್ನು ತಿಳಿಸಿದ್ದೀನಿ. NDA ಅಭ್ಯರ್ಥಿಯಾದಂಥ ಮಲ್ಲೇಶ್ ಬಾಬು ಅವರಿಗೆ ನಾವೆಲ್ಲ ನಮ್ಮ ಸಂಘಟನೆ ಮೂಲಕ ಅವ್ರ ನಮ್ಮ ಸಂಘಟನೆ ಎಲ್ಲ ಇದನ್ನು ಸಹಾಯವನ್ನು ಅವ್ರಿಗೆ ಮಾಡೋಕ್ಕೆ ನಾವು ರೆಡಿಯಾಗಿದ್ದೀವಿ. ಬೆಂಬಲ ನೀಡೋಕ್ಕೆ ಉದ್ದೇಶ ಏನಂದರೆ, ನಮ್ಮ ಲೋಕೇಶ್ ಬಾಬು, ಮಲ್ಲೇಶ್ ಬಾಬು ಸ್ಥಳೀಯರು, ನಮ್ಮ ಕೋಲಾರ ಜಿಲ್ಲೆಯವರು. ಅವ್ರ ತಂದೆ IAS officer, retired IAS officer, ಈಗ ಅವ್ರು ಮರಣ ಹೊಂದಿದ್ದಾರೆ. ಅವ್ರ ತಾಯಿ ಕೂಡ ರಾಜಕೀಯದಲ್ಲಿ ನಮ್ಮ ಕೋಲಾರ ಜಿಲ್ಲೆಗೆ ಜಿಲ್ಲಾ ಪರಿಷತ್ ಅಧ್ಯಕ್ಷರಾಗಿದ್ದರು, ಜಿಲ್ಲಾ ಪರಿಷತ್ ಸದಸ್ಯರಾಗಿದ್ದರು. ಇವರು ಫ್ಯಾಮ್ಲಿ ರಾಜಕೀಯವಾಗಿ ಸ್ವಲ್ಪ ಹಳಬರೆ, ಹೊಸಬರೇನಲ್ಲ ರಾಜಕೀಯಕ್ಕೆ ಇವರು. ಇವ್ರ ತಂದೆ ಕೂಡ ಅನೇಕ ಇವರು MD ಆಗಿದ್ದರು. ಅನೇಕರಿಗೆ ಬಡಬಗ್ಗರಿಗೆ ಉದ್ಯೋಗಗಳನ್ನು ಕೊಡಿಸಿದ್ದಾರೆ ಅಂತ ಒಂದು ಚರಿತ್ರೆ ಇದೆ ನನ್ನ ಹತ್ರ ಇರೋ ಮಾಹಿತಿ ಪ್ರಕಾರ.
ಆದ್ದರಿಂದ ಸ್ಥಳೀಯರು ನಮಗೇನಾದರೂ ಬೇಕಂತ ಹೇಳಿದ್ರೆ ಈಸಿಯಾಗಿ ಹೋಗಿ ಅವನ್ನ ಹುಡುಕ್ಬೋದು. ಆದರೆ ಬೇರೆ ಎಲ್ಲಿಂದನೋ ಬರ್ತಕ್ಕಂಥ ವ್ಯಕ್ತಿಗಳಿಗೆ ನಾವು ಮಾಡಿ ಮಾಡಿ ನಮ್ಮ ಇದರಲ್ಲಿ ಸಾಕಾಗೋಗಿದೆ. ಅದರಿಂದ ಈ ಎಲ್ಲ ಆಲೋಚನೆ ಮಾಡಿ ನಾನು ಅವ್ರಿಗೆ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ನಾನು ರಾಜ್ಯಾದ್ಯಂತ ಬೆಂಬಲನೇ, ರಾಜ್ಯಾದ್ಯಂತ ಬೆಂಬಲನೇ. ವಿಶೇಷವಾಗಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಮಾತ್ರ ಮಲ್ಲೇಶ್ ಬಾಬು ಅವರಿಗೆ ನಮ್ಮ ಸಂಘಟನೆ ಬೆಂಬಲವನ್ನು ವ್ಯಕ್ತಪಡಿಸ್ತದೆ. ಮಾತಾಡೋದು ಒಳ್ಳೆಯದಲ್ಲ. ಮಾತಾಡಿರ್ತಕ್ಕಂಥ ವಿಚಾರವನ್ನು ಹಿಂತೆಗೆದುಕೊಳ್ಳಿ, ಕ್ಷಮೆ ಕೇಳಿ ಹಿಂತೆಗೆದುಕೊಳ್ಳಿ. ಮುಂದಿನ ಭವಿಷ್ಯದಲ್ಲಿ ನಿಮ್ಗೆ ಒಳ್ಳೆ ಭವಿಷ್ಯ ಇರುತ್ತೆ. ಯಾಕಂದರೆ ಆ ಜನಾಂಗ ನಿಮ್ಗೇನು ನನಗೇನು ಮಾಡಿಲ್ಲ, ಆ ಜನಾಂಗ ನನಗೆ ಬೇಕಾಗೇ ಇಲ್ಲ ಅಂತೇಳಿ ಸ್ಟೇಟ್ಮೆಂಟ್ ಕೊಡೋಗಾದ್ರೆ ಸ್ಟೇಟ್ಮೆಂಟ್ ಕೊಡಿ ನೀವು. ಬೋವಿ ಜನಾಂಗ ನನಗೆ ಬೇಡವೇ ಬೇಡ,
ಸರ್ ಬೋವಿನ ಜನಾಂಗದವರು.
ನನಗೆ ಬೋವಿ ಜನಾಂಗ ನನಗೆ ಬೇಡವೇ ಬೇಡ, ಬೋವಿ ಜನಾಂಗದಿಂದ ನನಗೆ ಯಾವ ಸಹಾಯನೂ ಆಗಿಲ್ಲ, ಬೋವಿ ಜನಾಂಗ ನನಗೆ ಮತನೇ ಹಾಕಿಲ್ಲ ಅಂತ ಓಪನ್ ಸ್ಟೇಟ್ಮೆಂಟ್ ಕೊಡಿ ನೀವು. ತಪ್ಪೇನಿದೆ? ಕೊಡ್ಬೋದಲ್ಲ. ಇಷ್ಟು ಹೇಳಿರೋರು ಅದು ಹೇಳೋಕೆ ಮಹಾನ ನಿಮಗೆ? ಓಪನ್ ಸ್ಟೇಟ್ಮೆಂಟ್ ಕೊಡಿ.